ನವಲಗುಂದ ಪಟ್ಟಣದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಶಂಕರಾಚಾರ್ಯರ ಮಠದಲ್ಲಿ ಚಂದ್ರಮೌಳೇಶ್ವರ, ಗಣಪತಿ, ಶಾರದಾಮಾತೆ, ಶಂಕರಾಚಾರ್ಯರ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕುಂಭಾಭಿಷೇಕ ಮಹೋತ್ಸವವು 12 ಹಾಗೂ 13ರಂದು ಜರುಗುವುದು ಎಂದು ಮಠದ ಸ್ವಾಗತ ಸಮಿತಿ ಅಧ್ಯಕ್ಷ ವಿ.ಟಿ. ಕುಲಕರ್ಣಿ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮಕ್ಕೆ ಶೃಂಗೇರಿ ಶಾರದಾ ಪೀಠದ ವಿಧುಶೇಖರ ಭಾರತಿ ಸ್ವಾಮೀಜಿ ಆಗಮಿಸಲಿದ್ದಾರೆ. 12ರಂದು ಸಂಜೆ 6 ಗಂಟೆಗೆ ಶ್ರೀಗಳ ಪುರಪ್ರವೇಶ ಮೆರವಣಿಗೆ ನಡೆಯಲಿದೆ. ಮಠದ ಆವರಣದಲ್ಲಿ ಧೂಳಿಪಾದ ಪೂಜೆ, ಫಲಪುಷ್ಪ ಸಮರ್ಪಣೆ, ಶ್ರೀಗಳಿಂದ ಆಶೀರ್ವಚನ ಇರಲಿದೆ. ರಾತ್ರಿ ಕನ್ನಕ ಪರಮೇಶ್ವರಿ ದೇವಸ್ಥಾನದಲ್ಲಿ ಶ್ರೀಗಳಿಂದ ಚಂದ್ರಮೌಳೇಶ್ವರ ಪೂಜೆ ಜರುಗಲಿದೆ. 13ರಂದು ಬೆಳಿಗ್ಗೆ ಕುಂಭಾಭಿಷೇಕ, ಹೋಮ, ಚಂದ್ರಮೌಳೇಶ್ವರ, ಗಣಪತಿ, ಶಾರದಾಮಾತೆ, ಶಂಕರಾಚಾರ್ಯರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಮಹೋತ್ಸವ, ಭಕ್ತರಿಂದ ಪಾದಪೂಜೆ, ಭಿಕ್ಷಾವಂದನೆ ನಡೆಯಲಿದೆ ಎಂದು ತಿಳಿಸಿದರು. ಈ ವೇಳೆ ನರಸಿಂಹಭಟ್ಟ ಜೋಶಿ, ಆನಂದ ಜೋಶಿ, ನರಸಿಂಹ ಇನಾಮತಿ, ಪ್ರಶಾಂತಬಾಬು ಕುಲಕರ್ಣಿ, ಸತೀಶ ಕುಲಕರ್ಣಿ, ಕೇಶವ ಕರ್ಜಗಿ, ಎನ್.ಪಿ. ಕುಲಕರ್ಣಿ, ಕೃಷ್ಣ ಜೋಶಿ, ಬಿ.ಎಸ್. ಕುಲಕರ್ಣಿ, ಶ್ರೀಕಾಂತ ಪಾಟೀಲ, ಸಂಜಯ ಜೋಶಿ, ಸಂಜಯ ಇದ್ದರು.
ನರಗುಂದಕ್ಕೆ ಬಂದ ಶಿಲಾನ್ಯಾಸ ಮಾಡಿದರು. ಪ್ರತಿ ಲಾಂಗ್ ಟೈಮ್ ಮೇಲೆ ಯಾಕೋ ಏಳು ಪೇಳು ಬೀಳ್ಕೊತ ಇವತ್ತಿನ ಈ ಭವ್ಯ ಕಟ್ಟಡವಾಗಿ ನಿಂತದ. ಈ ಕುಂಭಾಭಿಷೇಕ ನಮ್ಮ ಜಗದ್ಗುರುಗಳಾದಂಥ ವಿಧುಶೇಖರ್ ಭಾರತೀ ಸ್ವಾಮಿಗಳು ಏಪ್ರಿಲ್ 12ನೇ ತಾರೀಕಿಗೆ ಸುಮಾರು 4 ಗಂಟೆ ಸುಮಾರಕ್ಕೆ ಪುರಪ್ರವೇಶ ಮಾಡ್ತಾರ. ಅವರ ಒಂದು ಶೋಭಾಯಾತ್ರೆ ಗಣೇಶ ಗುಡಿಯಿಂದ ಹೊರಟು ಬೆಣ್ಣಿ ಮಾರ್ಕೆಟು, ಗಾಂಧಿ ಮಾರ್ಕೆಟು ನಡುವೆ ನಮ್ಮ ಸರ್ಕಲ್ಲು, ಲಿಂಗರಾಜ್ ಸರ್ಕಲ್ಲು, ಕೋರ್ಟು ಮುಖಾಂತರ ಹಾದು ಇಲ್ಲಿಗೆ ಸಂಪನ್ನಗೊಳ್ತದೆ. ಇಲ್ಲಿ ಬಂದ ಮೇಲೆ ಅವ್ರದ್ದು ಧೂಳಿಪಾಜಿ ಪೂಜೆ ಮಾಡ್ತಾರ ಹಿರಿಯರು. ನಂತರ ಆಶೀರ್ವಚನ, ನಂತರ ಚಂದ್ರಮೌಳಿ ಪೂಜೆಯನ್ನು ಕನಿಕಾ ಪರಮೇಶ್ವರಿ ಗುಡಿಯಲ್ಲಿ ನೆರವೇರ್ತದ. ಅಲ್ಲಿ ಪ್ರಸಾದ ವಿತರಣಾ, ಇಲ್ಲೂ ಪ್ರಸಾದ ವಿತರಣೆ ಆಗ್ತದ. ನಂತರ ವಾಸ್ತವ್ಯ. 13ನೇ ತಾರೀಕು ಬೆಳಗಿನಿಂದ ಧಾರ್ಮಿಕ ಕಾರ್ಯಕ್ರಮಗಳು ಶುರುವಾಗ್ತಾವೆ. ಈ ಧಾರ್ಮಿಕ ಕಾರ್ಯಕ್ರಮಗಳು ಮುಗಿದು ಸುಮಾರು 12, 1:30 ಒಳಗೂ ಮುಗಿಯಬಹುದು. ನಂತರ ಗುರುಗಳ ಆಶೀರ್ವಚನ, ಪ್ರಸಾದ ವಿತರಣೆ ಸುಮಾರು 4-5 ಗಂಟೆ ಯಾವತ್ತು ಕಾರ್ಯಕ್ರಮಗಳು ಸಂಪನ್ನವಾಗ್ತವೆ. ಈ ಮಹಾನ್ ಕಾರ್ಯಕ್ರಮಕ್ಕೆ ತಾವು ಆಗಮಿಸಬೇಕು. ಇಲ್ಲಿ ನಡೆಯುವಂತ ಯಾವತ್ತು ವಿದ್ಯಮಾನಗಳನ್ನ ಮತ್ತು ಈ ಕಾರ್ಯಕ್ಕೆ ತಾವು ನಿರಪೇಕ್ಷವಾಗಿ ನೀವು ಈ ಕಾರ್ಯವನ್ನು ಸಂಪೂರ್ಣವನ್ನು ಮಾಡಿಕೊಡಬೇಕು ಅಂತ ನಾನು.